ಮಳವಳ್ಳಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ಕೆಲವು ತಿಂಗಳುಗಳಿಂದ ನಡೆದ ಅಪರಾಧ ಪ್ರಕರಣಗಳನ್ನು ಪತ್ತೆ ಮಾಡಲು ಮಳವಳ್ಳಿ D Y S P Krishnappa ಅವರ ಒಂದು ನೇತೃತ್ವದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಮತ್ತು ಪಿ ಐ ಮಹೇಶ್ ಅವರ ಒಂದು ನೇತೃತ್ವದಲ್ಲಿ ಹಲಗೂರು ಸರ್ಕಲ್ ಮತ್ತು ಮಳವಳ್ಳಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಎರಡು ತಂಡಗಳನ್ನು ಮಾಡಿ ಒಟ್ಟು ಮನೆಗಳತನ ಮತ್ತು ಅಟೆನ್ಷನ್ ಡೈವರ್ಷನ್ ಈ ಥರ ಮಾಡ್ತಾ ಇರುವ ಮೂರು ಜನ ಆರೋಪಿತರನ್ನು ಬಂಧಿಸಿ ಅವರಿಂದ ಐನೂರ ನಲವತ್ತಕ್ಕೂ ಹೆಚ್ಚು ಗ್ರಾಮ್ ತೂಕದ ಬಂಗಾರದ ಆಭರಣ ಮತ್ತು ಇತರೆ ಸಾಮಾನುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಒಂದು ಪ್ರಮುಖ ಪ್ರಕರಣ ಅಂತಂತಂದರೆ, ಒಬ್ಬರು ಪುಟ್ಟ ವೆಂಕಟಯ್ಯ ಅಂಥೇಳಿ ಇವರು ಹೊಸದೊಡ್ಡಿ ಗ್ರಾಮದವರು. ಒಂದು ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹಲಗೂರು ಠಾಣೆಯಲ್ಲಿ ಒಂದು ಪ್ರಕರಣವನ್ನು, ಮಳವಳ್ಳಿ ಗ್ರಾಮಾಂತರ ಠಾಣೆಯಲ್ಲಿ ಒಂದು ರಾತ್ರಿ ಮಳೆಗಾಲತನ ಒಂದು ಪ್ರಕರಣವನ್ನು ದಾಖಲು ಮಾಡಿರ್ತಾರೆ. ಈ ಪ್ರಕರಣದಲ್ಲಿ ಒಟ್ಟು ನಾಲ್ಕು ಲಕ್ಷ ತೊಂಬತ್ತು ಸಾವಿರದ ಬೆಲೆ ಬಾಳುವ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣಗಳನ್ನು ಯಾರೋ ಕಳ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತೇಳಿ ಪ್ರಕರಣ ದಾಖಲಾಗಿರ್ತದೆ. ಈ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಮಳವಳ್ಳಿ ಗ್ರಾಮಾಂತರ ಇನ್ಸ್ಪೆಕ್ಟರ್ ಮಹೇಶ್ ಮತ್ತು ಅವರ ನೇತೃತ್ವದ ತಂಡ, P S I Shravan Das Reddy, ಸಿಬ್ಬಂದಿಗಳಾದ ಕೌಶಿಕ್, ನಾಗೇಂದ್ರ ಇವರೆಲ್ಲ ಸೇರಿಕೊಂಡು ಈ ಪ್ರಕರಣದ ಇಬ್ಬರು ಜನ ಆರೋಪಿತರು, ಒಬ್ಬನು ಸೈಯದ್ ಅಹ್ಮದ್ ಅಂತೇಳಿ, ಇನ್ನೊಬ್ಬನು ತಸ್ಲಿಂ ಪಾಷಾ ಅಂತೇಳಿ, ಈ ಇಬ್ಬರು ಆರೋಪಿತರನ್ನು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ಇವ ಇವರಿಂದ ಒಟ್ಟು ಏಳು ಪ್ರಕರಣಗಳಿಗೆ ಬೇಕಾದ ಮುನ್ನೂರ ಹತ್ತೊಂಬತ್ತು ಗ್ರಾಮ್ ಬಂಗಾರದ ಆಭರಣಗಳು ಮತ್ತು ನೂರ ಮೂವತ್ತೆರಡು ಗ್ರಾಮ್ ಬೆಳ್ಳಿ ಆಭರಣಗಳನ್ನು ಸೇರಿದಂತೆ ಒಟ್ಟು ನಾಲ್ಕು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಒಟ್ಟು ಮೂರು ಪ್ರಕರಣಗಳು ಮಳವಳ್ಳಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಗೆ ಬಂದಿದ್ದು ಮತ್ತು ಮ ಮಂಡ್ಯ ವೆಸ್ಟ್ ಪೊಲೀಸ್ ಠಾಣೆದು ಒಂದು ಒಂದು ಪ್ರಕರಣ, ಮಳವಳ್ಳಿ ಟೌನ್ದು ಒಂದು ಪ್ರಕರಣ, ಕೆಸ್ತೂರು ದ ಠಾಣೆದು ಒಂದು ಪ್ರಕರಣ ಮತ್ತು ರಾಮನಗರ ಬೆಂಗಳೂರು ಸಿಟಿಯ ತಲಘಟ್ಟಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪ್ರಕರಣ ಸೇರಿದಂತೆ ಒಟ್ಟು ಏಳು ಪ್ರಕರಣದಲ್ಲಿ ಬೇಕಾಗಿದ್ದ ಆಭರಣಗಳು ಸೇರಿ ಒಟ್ಟು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಆಭರಣಗಳನ್ನು ಅವರಿಂದ ವಶಪಡಿಸಿಕೊಳ್ಳಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನೊಂದು ಭಾಳ ಪ್ರಮುಖ ಪ್ರಕರಣ ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಇದೇ ತಿಂಗಳ ಒಂದು ಎಂಟನೇ ತಾರೀಕು ದಾಖಲಾಗಿತ್ತು. ಇದರಲ್ಲಿ ಒಬ್ಬರು ವಯಸ್ಸಾದ ಅಜ್ಜಿ ಕಮಲಮ್ಮ ಅಂತೇಳಿ, ಇವರು ಮನೆಯಲ್ಲಿದ್ದಾಗ ಯಾರೋ ಅಪರಿಚಿತರು ಬಂದು ಪರಿಚಯ ಮಾಡಿಕೊಂಡು ಇವರಿಂದ ಅಟೆನ್ಷನ್ ಡೈವರ್ಷನ್ ಟೈಪ್ ಮಾಡಿಕೊಂಡು ಒಟ್ಟು ನೂರ ಇಪ್ಪತ್ತಾರು ಗ್ರಾಮದ ಚಿನ್ನಾಭರಣಗಳನ್ನು ಕಬಳಿಸಿಕೊಂಡು ಹೋಗಿದ್ದಾರೆ ಅಂತೇಳಿ ಒಂದು ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣ ಪತ್ತೆ ಮಾಡಲಿಕ್ಕೆ ಸಿ ಪಿ ಐ ಶ್ರೀಧರ್ ಅವರ ನೇತೃತ್ವದಲ್ಲಿ P S I Lokesh Halagur P S I ಮತ್ತು ಅವರ ತಂಡ ಒಬ್ಬ ಆರೋಪಿ ಮುನಾಜಿರ್ ಅಂತೇಳಿ, ಈತ ಕಳೆದ ಹಲವಾರು ಪ್ರಕರಣಗಳಲ್ಲಿ ಸಹಿತ ಅರೆಸ್ಟ್ ಆಗಿದ್ದ, ಎಮ್ ಒ ಬಿ ಕಾರ್ಡ್ ಈಗಾಗಲೇ ಇದೆ. ಈತ ಯಾವ ಥರ ಅಟೆನ್ಷನ್ ಡೈವರ್ಷನ್ ಮಾಡೋದೇನಂತಂದರೆ, ಎಲ್ಲಿ ವಯಸ್ಸಾದವರು ಹೆಂಗಸರು ಇರ್ತಾರೆ, ಒಬ್ಬರೇ ಇರ್ತಾರೆ, ಅಂಥವ್ರನ್ನ ಐಡೆಂಟಿಫೈ ಮಾಡಿಕೊಂಡು ಆ ಮನೆಗಳಿಗೆ ಒಂದು ಹಣ್ಣು ಥರ ತಗೊಂಡು ತೆಗೆದುಕೊಂಡು ಹೋಗಿ ನಿಧಾನಕ್ಕೆ ಅವರನ್ನ ಪರಿಚಯ ಮಾಡಿಕೊಂಡು ನಂತರದಲ್ಲಿ ಅವ್ರ ಮನೆ ಒಳಗಡೆ ಹೋಗಿ ಟೀ ಅಂತೇಳಿ ಕುಡಿಲಿಕ್ಕೆ ಒಂದು ಕೂತ್ಕೊಂಡಾಗ ಮತ್ತು ಬರುವ ಒಂದು ಟ್ಯಾಬ್ಲೆಟ್ಗಳನ್ನು ಅವರಿಗೆ ನೀಡಿ ಅವರಿಂದ ಗೊತ್ತಾಗದ ರೀತಿಯಲ್ಲಿ ಏನೋ ಅವರ ಧರಿಸಿದ ಆಭರಣ ಇರ್ಬೋದು ಅಥವಾ ಅವ್ರ ಮನೆಯಲ್ಲಿದ್ದ ಆಭರಣಗಳನ್ನು ದೋಚಿಕೊಂಡು ಹೋಗ್ತಾ ಇದ್ದ. ಇದೇ ಥರ ಹಲವಾರು ಪ್ರಕರಣಗಳು ಸಹಿತ ದಾಖಲಾಗಿತ್ತು. ಈ ಆರೋಪಿತನನ್ನು ದಸ್ತಗಿರಿ ಮಾಡಿದ ಮೇಲೆ ಒಟ್ಟು ನಾಲ್ಕು ಪ್ರಕರಣ, ಹಲಗೂರು ಠಾಣೆಯ ಎರಡು ಪ್ರಕರಣ ಮತ್ತು ಸಾತನೂರು ಮತ್ತು ಕನಕಪುರ ಗ್ರಾಮಾಂತರ, ಹೀಗೆ ರಾಮನಗರ ಜಿಲ್ಲೆಯ ಎರಡು ಪ್ರಕರಣ ಸೇರಿದಂತೆ ಒಟ್ಟು ನಾಲ್ಕು ಪ್ರಕರಣಗಳಲ್ಲಿ ಬೇಕಾದ ಇನ್ನೂರ ಇಪ್ಪತ್ತಾರು ಗ್ರಾಮ್ ಬಂಗಾರದ ಆಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟಾರೆಯಾಗಿ ಎರಡು ಪ್ರಕರಣಗಳನ್ನು ನಮ್ಮ ತಂಡದವರು ಕಡಿಮೆ ಅವಧಿಯಲ್ಲಿ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಂಡ್ಯ ವೆಸ್ಟದ ಮನೆಗಳ್ಳತನ ಪ್ರಕರಣ, ಆ ಒಂದು ಪ್ರಕರಣ ಸಹಿತ ಇದೇ ಆರೋಪಿತರು ಮಾಡಿರುವುದಾಗಿ ತನಿಖೆ. ಕೆ ಆರ್ ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕತ್ತರಘಟ್ಟ ಗ್ರಾಮದಲ್ಲಿ ದಿನಾಂಕ ಹದಿನೇಳರಂದು, ಇದೇ ತಿಂಗಳ ಹದಿನೇಳರಂದು ಒಂದು ಹುಲ್ಲಿನ ಮೆದೆಯಲ್ಲಿ ಬೆಂಕಿಯಾಗಿ ಒಬ್ಬ ಯುವಕ ಸಜೀವ ದಹನ ಆಗಿದ್ದಾರೆ ಅಂತೇಳಿ ಒಂದು ಮಾಹಿತಿಯನ್ನು ಆಧರಿಸಿ ಕ ಕೆ ಆರ್ ಪೇಟೆ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಯವರೆಲ್ಲ ವಿಸಿಟ್ ಮಾಡಿ ನೋಡಲಾಗಿ ಒಬ್ಬ ನಲವತ್ತೆರಡು ವರ್ಷದ ಯುವಕ ಜಯಕುಮಾರ್ ಅಂತೇಳಿ ಆತ ಅಲ್ಲೇ ಸುಟ್ಟು ಮರಣ ಹೊಂದಿದ್ದು ಕಂಡು ಬರ್ತದೆ. ಅದಾದ ನಂತರದಲ್ಲಿ ನಾನು ಮತ್ತು ಡಿ ಡಿ ಸಿ ಅವರು ಸಹಿತ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೀವಿ. ನಮ್ಮ ಇಲಾಖೆಯ ವಿಷಯ ತಜ್ಞರು, ಸೋಕೋ ಟೀಮು ಮತ್ತು ಫಿಂಗರ್ ಪ್ರಿಂಟ್, ಡಾಗ್ ಸ್ಕ್ವಾಡ್ ಇವೆಲ್ಲವೂ ಸಹಿತ ನಾವು ಆ ಒಂದು ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಪ್ರಕರಣದ ಆರೋಪಿತನನ್ನು ಅನಿಲ್ ಕುಮಾರ್ ಅಂತೇಳಿ ಏನು ಆರೋಪಿತ ಇದ್ದಾನೆ, ಆತನನ್ನು ಈಗಾಗಲೇ ನಾವು ವಶಕ್ಕೆ ಪಡೆದುಕೊಂಡು ಹೆಚ್ಚಿನ ಒಂದು ವಿಚಾರಣೆ ನಡೀತಾ ಇದೆ.
ಈ ಒಂದು ಪ್ರಕರಣದ ಹಿನ್ನೆಲೆಯನ್ನು ನಾವು ನೋಡಬೇಕಾದ್ರೆ, ಜಯಕುಮಾರ್ ಅಂತೇಳಿ ಅವರಿಗೆ ಒಂದು ಸೇರಿದ ಜಮೀನಿದೆ. ಆ ಜಮೀನು ಪಕ್ಕದಲ್ಲಿ ಒಂದು ಏನು ಜಾಗ ಇದೆ, ಇದು ರಸ್ತೆ ಪಕ್ಕದಲ್ಲಿ, ಅದು ನನಗೆ ಸೇರಬೇಕಂತೇಳಿ ಇವರು ಕಳೆದ ವರ್ಷಗಳಿಂದ ಕೆ ಕ್ಲೇಮ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಏನು ಆರೋಪಿತ ಅನಿಲ್ ಕುಮಾರ್ ಈತ ತಾನು ಹಲವಾರು ವರ್ಷಗಳಿಂದ ಅಲ್ಲಿ ಹುಲ್ಲಿನ ಮೆದೆಯನ್ನು ಹಾಕಿದ್ದೇನೆ ಅಂತೇಳಿ ಆತ ಅಲ್ಲೇ ಕ್ಲೇಮ್ ಮಾಡ್ತಾಯಿದ್ದ. ಹೀಗಾಗಿ ಈ ಒಂದು ವಿಷಯ ಅವರವರ ಮಧ್ಯದಲ್ಲಿ ನಡೀತಾ ಇತ್ತು. ಈ ಮಧ್ಯದಲ್ಲಿ ದಿನಾಂಕ ಹದಿನೈದನೇ ತಾರೀಕು ಇವರಿಬ್ಬರ ನಡುವೆ ಸಣ್ಣ ಪುಟ್ಟ ಜಗಳ ಆಯಿತು ಮತ್ತು ಹುಲ್ಲು ಮೆದೆಯನ್ನು ತೆಗೆಸ್ಬೇಕಂತೇಳಿ ನಮ್ಮ ಠಾಣೆಗೆ ಹದಿನಾರನೇ ತಾರೀಕು ಬಂದು ಒಂದು ಎನ್ ಸಿ ಪ್ರಕರಣವನ್ನು ದಾಖಲು ಮಾಡಿ ಹೋಗಿರ್ತಾರೆ. ಅದಾದ ನಂತರ ಮರುದಿನ ಈ ಒಂದು ಘಟನೆ ನಡೆದಿದೆ. ಈ ಘಟನೆಯ ಸಂಬಂಧಪಟ್ಟಂತೆ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಯಾವ ಒಂದು ಕಾರಣಕ್ಕೆ ಈ ಒಂದು ಇನ್ಸಿಡೆಂಟ್ ಆಯಿತು ಮತ್ತು ಯಾವ ರೀತಿ ಇನ್ಸಿಡೆಂಟ್ ಆಯಿತು ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಆ ತನಿಖೆ ಕಂಪ್ಲೀಟ್ ಆದಮೇಲೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡ್ತೀವಿ.
ಅಲ್ಲ ಸರ್, ಡೆತ್ತು ಸಸ್ಪೆಕ್ಟೆಡ್ ಇದೆಯಾ ಹೇಗೆ ಅಂತ ಸರ್? ಮರ್ಡರ್
ಡೆತ್ತು ಮನೆಯವರು ಹೇಳಿದಾಗೆ ಸ್ವಲ್ಪ ಇದರಲ್ಲಿ ಆರೋಪಿತರ ಮೇಲೆ ಒಂದು ಅಲಿಗೇಷನನ್ನು ಮಾಡ್ತಾರೆ. ಅವರು ಏನಾದರೂ ಮಾಡಿರ್ಬೋದು ಅಂತೇಳಿ ಒಂದು ಕೆಲವು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಠಾಣೆಗೆ ಸಹಿತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈತ ಭಾಳ ನೊಂದಿದ್ದ, ಟೆನ್ಷನ್ ಮಾಡ್ಕೊಂಡಿದ್ದ, ಆತ ಹುಲ್ಲು ಮೆದೆಯನ್ನು ತೆಗಿ ಅಂತಂದ್ರೆ ತೆಗಿತಾ ಇರಲಿಲ್ಲ, ಹೀಗಾಗಿ ಟೆನ್ಷನ್ ಮಾಡ್ಕೊಂಡಿದ್ದ ಅಂತೇಳಿ ಕೆಲವು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಆಯಾಮಗಳಲ್ಲಿ ಪ್ರಮುಖವಾಗಿ ಡಾಕ್ಯುಮೆಂಟ್ರಿ ಪ್ರೂಫ್ ಏನೇನಿದೆ ಅದನ್ನು ಸಹಿತ ವೆರಿಫೈ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಈ ಪ್ರಕರಣದಲ್ಲಿ ಯಾವ ಥರ ಆಗಿದೆ ಅನ್ನೋದ್ರ ಬಗ್ಗೆ ಸಹಿತ ನಾವು ಇನ್ನೂ ಪಿ ಎಮ್ ರಿಪೋರ್ಟ್ ಸಹಿತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ವಿಷಯ ತಜ್ಞರಿಂದ ಒಂದು ಮಾಹಿತಿಯನ್ನು ಕಲೆ ಹಾಕಿ ಮುಂದಿನ ತನಿಖೆಯನ್ನು ಮುಂದುವರಿಸ್ತೀವಿ.
ಫಿಂಗರ್ ಪ್ರಿಂಟಲ್ಲಿ ಏನು ಹೇಳುತ್ತೆ?
ಫಿಂಗರ್ ಪ್ರಿಂಟಲ್ಲಿ ಯಾವುದೂ ಫಿಂಗರ್ ಪ್ರಿಂಟ್ ಸಿಕ್ಕಿಲ್ಲ ಅಲ್ಲಿ ಸ್ಪಾಟ್ನಲ್ಲಿ. ಒಂದು ಕ್ಯಾನ್ ಏನೋ ಒಂದು ಡೀಸೆಲ್ can ಇತ್ತು, ಕ್ಯಾನು ಮತ್ತು ಅದರದ್ದು ಒಂದು ಕ್ಯಾಪು ಅದು ಸ್ಥಳದಲ್ಲಿ ಸಿಕ್ಕಿದೆ. ಅದು ಯಾರ್ದು ಕ್ಯಾನು, ಎಲ್ಲಿಂದ ಬಂತು ಮತ್ತು ಆ ಕ್ಯಾನ್ನಲ್ಲಿ ಯಾರು ತೊಗೊಂಬಂದರು ಆ ಡೀಸೆಲನ್ನು ಇಲ್ಲಿ, ಅದನ್ನು ಸುಡಲಿಕ್ಕೆ ತೊಗೊಂಬಂದ್ರ ಅಥವಾ ಇದಾಯ್ತಾ ಅನ್ನೋದ್ರ ಬಗ್ಗೆ ಸಹಿತ ತನಿಖೆ ಮಾಡ್ತಾಯಿದ್ದೀವಿ. ಅಕ್ಕಪಕ್ಕ ಯಾರಾದರೂ ಜನ ಇದ್ದರು ಅಂಥವ್ರು ಏನಾದರೂ ಪ್ರತ್ಯಕ್ಷವಾಗಿ ಯಾರಾದರೂ ನೋಡಿದಾರೋ ಏನೋ ಅಂತೇಳಿ ಅದ್ರ ಬಗ್ಗೆಯೂ ಸಹಿತ ಮಾಹಿತಿಯನ್ನು ಕಲೆ ಹಾಕ್ತಾಯಿದ್ದೀವಿ.
Post mortem report ಎಷ್ಟು ಯಾವಾಗ ಬರ್ಬೋದು sir?
F I R ಹಾಕಿದ್ದಾರೆ ಆತ್ಮಹತ್ಯೆ ಅಂತಿದ್ರು.
Post mortem report initial report ಮಾತ್ರ ಬಂದಿದೆ. ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ಮೇಲೆ ಫೈನಲ್ ರಿಪೋರ್ಟ್ ಕೊಡ್ತಾರೆ. ಇನ್ಶಿ
ಆತ್ಮಹತ್ಯೆ ಅಂತ ಎಫ್ I R ಹಾಕಿದ್ದಾರೆ ಅಂತ ತಿಳಿದು ಬಂತಲ್ಲ.
ಏನೋ ಅವತ್ತನೇ ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಸಹಿತ ಭೇಟಿ ಮಾಡಿದರು ಮತ್ತು ನಾವು ಸಹಿತ ಭೇಟಿ ಮಾಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಅವರ ಹೇಳಿಕೆಯನ್ನು ನಾವು ಸಹಿತ ಮಾತಾಡಿಸಿದ್ದೀವಿ. ವಿಕ್ಟಿಮ್ಸನ್ನು ಅವರೇನು ಸಜೀವ ದಹನ ಆಗಿದ್ರು ಅವರ ಪತ್ನಿಯನ್ನು ಸಹಿತ ನಾವು ಎನ್ಕ್ವೈರಿ ಮಾಡಿದ್ದೀವಿ. ಅವರೇ ಒಂದು ಬರೆದು ಕೊಟ್ಟ ಕಂಪ್ಲೇಂಟ್ ಆಧರಿಸಿ ನಾವು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಪೊಲೀಸ್ ಠಾಣೆಯಲ್ಲಿ ಆವತ್ತು ಸಾಕಷ್ಟು ಲೀಡರ್ಗಳು ಸಹಿತ ಬಂದಿದ್ದರು, ಅವ್ರ ಜೊತೆ ಲೀಡರ್ಗಳಿದ್ದರು ಮತ್ತು ಒಬ್ಬರು ಅಡ್ವೊಕೇಟ್ ಸಹಿತ ಇದ್ದರು. ಅವರೇ ಒಂದು ಕಂಪ್ಲೇಂಟನ್ನು ಡ್ರಾಫ್ಟ್ ಮಾಡಿ ಕೊಟ್ಟಿದ್ದ ಆಧಾರದ ಮೇಲೆ ನಾವು ಪ್ರಕರಣವನ್ನು ದಾಖಲು ಮಾಡಿದ್ವಿ. ಅವ್ರಿಗೇನಾದರೂ ಸಂಶಯ ಇತ್ತು, ಇನ್ನೂ ಏನಾದರೂ ಇದ್ದರೆ ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ತೀವಿ ತನಿಖೆಯಲ್ಲಿ. ಈಗಾಗಲೇ ಡಿ ಎಸ್ ಪಿ ನಾಗಮಂಗಲ ಅವರು ತನಿಖೆ ಮಾಡ್ತಾಯಿದ್ರೆ ಆರೋಪಿತರನ್ನು ಸಹಿತ ನಾವು ವಶಕ್ಕೆ ಪಡೆದುಕೊಂಡಿದ್ವಿ. ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗಿದೆ. ಯಾವ ರೀತಿ ಘಟನೆ ಆಯಿತು ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತೀವಿ.
ಎಷ್ಟು ಜನ ವಶಕ್ಕೆ ಪಡೆದಿದ್ದೀರಾ ಸರ್? ಅನಿಲ್ ಕುಮಾರ್ ಒಬ್ಬನೇನಾ ಅಥವಾ ಇನ್ಯಾರಾದ್ರೂ ಇದ್ದಾರಾ?
ಇಲ್ಲ ಇಲ್ಲ ಒಬ್ಬರೇ, ಅವ್ರ ಮೇಲೆ ಒಬ್ಬರ ಮೇಲೆ ಮತ್ತು ಅಲಿಗೇಷನ್ ಮಾಡಿದರು. ಅವರನ್ನು ಸಹಿತ ನಾವು ಈಗ ವಶಕ್ಕೆ ತೆಗೆದುಕೊಂಡು ಹೆಚ್ಚಿನ ತನಿಖೆ ನಡೀತಾ ಇದೆ.
ಆ ಡೀಸೆಲ್ can ಸಿಕ್ಕಿತ್ತು ಅಂತ ಹೇಳಿದ್ರಲ್ಲ ಸರ್, ಯಾವಾಗ ಆ ಡೀಸೆಲ್ can ಎಲ್ಲಿತ್ತು ಅಂತ?
ಏನು ಈಗ ಅದರ ಆ ಒಂದು ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ತನಿಖೆ ಮಾಡ್ತಾ ಇದ್ದೀವಿ. ಡೀಸೆಲ್ can ಎಲ್ಲಿಂದ ಬಂತು ಅಂತೇಳಿ ಅದನ್ನು ಸ್ವಲ್ಪ ಆದಷ್ಟು ಬೇಗನೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ನಾವು.
ಸರ್, ಈಗ ಅದು ಮೇಲ್ನೋಟಕ್ಕೆ ಕೊಲೆ ಅಂತ ಕಂಡು ಬಂದಿದೆ, ಆತ್ಮಹತ್ಯೆ ಅಂತ.
ಇಲ್ಲ, ಅದನ್ನು ನಾವು ಇನ್ನೂ ಎಕ್ಸ್ಪರ್ಟ್ಗಳು ಒಪಿನಿಯನ್ ಕೊಟ್ಟಿಲ್ಲ. ಎಕ್ಸ್ಪರ್ಟ್ಗಳು ಒಪಿನಿಯನ್ ಕೊಟ್ಟ ಮೇಲೆ ಗೊತ್ತಾಗ್ತದೆ.
ಸರ್, ಹದಿನಾರನೇ ತಾರೀಕು ದೂರಾದಾಗಲೇ ಪೊಲೀಸವರು ಬೇಗ ರಿಯಾಕ್ಟ್ ಮಾಡಲಿಲ್ಲ ಅಂತ ಆರೋಪಗಳು ಮುಖಂಡರಿಂದ ಬರ್ತಾ ಇದೆ.
ಇಲ್ಲ ಇಲ್ಲ ಅದನ್ನು ಸಹಿತ ನಾವು ಸ್ಥಳೀಯ ಅಧಿಕಾರಿಗಳದ್ದು ಏನಾದರೂ ನಿರ್ಲಕ್ಷ್ಯತನ ಇದೆ ಅನ್ನೋಂತೇಳಿ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಆ ಥರ ನಿರ್ಲಕ್ಷ್ಯತನ ಕಂಡು ಬಂದರೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. Thank you.
F I R ಆಗಿದ್ದು ಕೂಡ ಬೇಲ್ ರಿಜೆಕ್ಟ್ ಆಗಿದೆ, ಇನ್ನು ಅರೆಸ್ಟ್ ಮಾಡಿಲ್ಲ ಆತನನ್ನ ಅಂತ.
ಇಲ್ಲ, ಅದರಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ರಿ ಪ್ರೂಫ್ ತೊಗೊಂಡು ನಾವು ತನಿಖೆ ಮಾಡಬ ಮಾಡಬೇಕಾಗಿತ್ತು. ಸಾಕಷ್ಟು ಪ್ರಗತಿ ಆಗಿದೆ ಅದರಲ್ಲಿ. ಆರೋಪಿತರ ಅರೆಸ್ಟ್ ಒಂದು ಹೊರತುಪಡಿಸಿದರೆ ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದೀವಿ. ಮುಖ್ಯವಾಗಿ ಯಾರೆಲ್ಲ ಇದರಲ್ಲಿ ಪಾತ್ರ ವಹಿಸಿದ್ದಾರೆ, ಯಾವ್ಯಾವ ದಾಖಲಾತಿಗಳನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಎಲ್ಲಿಂದ ಈ ದಾಖಲಾತಿಗಳು ಕ್ರಿಯೇಟ್ ಆಯಿತು ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ರಗತಿಯನ್ನು ತೋರಿಸಿದ್ದೀವಿ. ಆರೋಪಿತರ ಅರೆಸ್ಟ್ ಸಹಿತ ಮಾಡಲಿಕ್ಕೆ ತಂಡವನ್ನು ರಚನೆ ಮಾಡಿದ್ದೀವಿ. ಆದಷ್ಟು ಬೇಗ ಆರೋಪಿ ಅರೆಸ್ಟ್ ಆಗ್ತದೆ. ಆರೋಪಿತರ ಬಗ್ಗೆಯೂ ಸಹಿತ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ.
ಸರ್, ಇಬ್ರು ಇಂಟೆಲಿಜೆನ್ಸಿ ಅವರು ಹೋಗಿದ್ರಲ್ಲ, ಇಂಟೆಲಿಜೆನ್ಸಿ ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತಲ್ಲ ಸರ್, ಅದೇನು?
ಸರ್, ಮೊನ್ನೆ ಎಮ್ ಎಲ್ ಎ ಅವರು ಸಾಮಾನ್ಯ ಸಭೆಯಲ್ಲಿ
ಇಲ್ಲ, ಅದು ಅದು ಬೇರೆ ಪ್ರಕರಣ. ಇದಕ್ಕೆ ಅದು ಲಿಂಕ್ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಇಂಟೆಲಿಜೆನ್ಸ್ದವರು ಯಾವುದೋ ಒಂದು ಮಾಹಿತಿ ಕೇಳಲಿಕ್ಕೆ ಬಂದಿದ್ದರು ನಿರ್ಮಿತಿ ಕೇಂದ್ರಕ್ಕೆ ಅಂತೇಳಿ ಒಂದು ಅರ್ಜಿ ಕೊಟ್ಟಿದ್ದರು. ಬಟ್ ಅದ್ರ ಬಗ್ಗೆ ನಾವು ಈಗಾಗಲೇ ವಿಚಾರಣೆ ಮಾಡಿದಾಗ ಅವರು ಇಂಟೆಲಿಜೆನ್ಸ್ನಿಂದ ಸಾಕಷ್ಟು ಮಾಹಿತಿಯನ್ನು ಗುಪ್ತವಾಗಿ ಕಲೆ ಹಾಕ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಾಹಿತಿಯನ್ನು ಕೇಳಿದ್ರ ಬಗ್ಗೆ ನಮಗೆ ಗೊತ್ತಾಗಿದೆ. ಬಟ್ ಅದಕ್ಕೂ ಇದಕ್ಕೂ ಏನಾದರೂ ಲಿಂಕ್ ಇದ್ದರೆ ಅವ್ರ ಮೇಲೆ ಕ್ರಮ ಜರುಗಿಸೋ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಅಲ್ಲೇನು ಅವ್ರ ಕಾರ್ಡ್ ತೋರಿಸಿದ್ರೆ ತೋರಿಸಿಲ್ಲ, ತಮ್ಮ ಮಾಹಿತಿ ಸರಿಯಾಗಿ ಹೇಳಿಲ್ಲ ಅವರು ಅಂತ ಅಂತ.
ಇಲ್ಲ, ಅದ್ರ ಬಗ್ಗೆ ನಾವು ಈಗಾಗಲೇ ಎನ್ಕ್ವೈರಿ ಮಾಡಿದ್ದೀವಿ. ಅವರಿಗೆ ಅವ್ರ ಹೆಡ್ ಆಫೀಸ್ನಿಂದ ಕೆಲವೊಂದು ಮಾಹಿತಿಯನ್ನು ಕೇಳ್ತಾ ಇರ್ತಾರೆ ಮತ್ತು ಕೆಲವೊಂದು ಮಾಹಿತಿಯನ್ನು ಅವರು ಕಾನ್ಫಿಡೆನ್ಷಿಯಲಾಗಿ ಕಲೆಕ್ಟ್ ಮಾಡಬೇಕಾಗಿರ್ತದೆ. ಅಂಥ ಒಂದು ಕೆಲಸದ ಸಂದರ್ಭದಲ್ಲಿ ಆಗಿದೆ ಅಂತೇಳಿ ಈಗಾಗಲೇ ಅದು ವಿಚಾರಣೆಯಲ್ಲಿ ಗೊತ್ತಾಗಿದೆ.
ಸರ್, ಫೇಕ್ ಸರ್ಟಿಫಿಕೇಟ್ ಅನ್ನ ಪುನಃ
ಸರ್, ಮಂಡ್ಯ ಎಮ್ ಎಲ್ ಎ ಅವರು ಮೊನ್ನೆ ಸಭೆಯಲ್ಲಿ ಕ್ರಿಕೆಟ್ ಬೆಟ್ಟಿಂಗು ಮತ್ತೆ ವೇಶ್ಯಾವಾಟಿಕೆಯಲ್ಲಿ.
ಪೊಲೀಸರ ಬೆಂಬಲದಿಂದಲೇ ನಡೀತಾ ಇದೆ ಅಂತ ಹೇಳಿ ಒಂದು ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಎಂ ಎಲ್ ಎ.
ಅದರ ಅದನ್ನ ಬಗ್ಗೆ ಎಲ್ಲನೂ ಸಹಿತ ನಾವು ಈಗಾಗಲೇ ಅದಾದಮೇಲೆ ನಾವು ಮೀಟಿಂಗನ್ನು ಸಹಿತ ಮಾಡಿದ್ದೀವಿ. ಏನೇನು ಅಲಿಗೇಷನ್ ಮಾಡಿದ್ರು ಎಲ್ಲ ಅಲಿಗೇಷನ್ ಬಗ್ಗೆ ನಾವು ಕ್ರಮ ವಹಿಸ್ತೀವಿ. ಮುಖ್ಯವಾಗಿ ಕ್ಲಬ್ಗಳಲ್ಲಿ ಹೊರಗಿಂದ ಜನ ಬರ್ತಾರೆ ಅಂತೇಳಿ ಹೇಳಿದರು, ಅದನ್ನು ನಾವು ಈಗಾಗಲೇ ಕ್ಲಬ್ಗಳಿಗೆ ಎಲ್ಲ ನಾವು ನಾವು ಕ್ಲೋಸ್ ಮಾಡಿಸಿದ್ದೀವಿ. ಆ ಥರ ಯಾರಾದರೂ ಬರ್ತಾಯಿದ್ದರೆ ಅವ್ರನ್ನೂ ಸಹಿತ ನಾವು ಏನು ವೈಲೇಷನ್, ಏನು ಹೈಕೋರ್ಟ್ ನಿರ್ದೇಶನಗಳು ಏನಿದ್ದಾವೆ ಕ್ಲಬ್ ನಡೆಸಲಿಕ್ಕೆ, ಅದನ್ನೇನಾದರೂ ಉಲ್ಲಂಘನೆ ಆಗಿದೆಯಾ ಏನಂತೇಳಿ ಈಗಾಗಲೇ ನಮ್ಮ ಎಲ್ಲ ಸ್ಥಳೀಯ ಅಧಿಕಾರಿಗಳಿಂದ ಮಾಹಿತಿ ಕೇಳಿದ್ದೀವಿ ಮತ್ತು ಸಿ ಸಿ ಟಿ ವಿಯನ್ನು ಪರಿಶೀಲನೆ ಮಾಡಲಿಕ್ಕೆ ಸಹಿತ ಹೇಳಿದ್ವಿ. ಅದನ್ನು ಆಧರಿಸಿ ಯಾವ್ಯಾವುದು ಕ್ಲಬ್ನಲ್ಲಿ ಉಲ್ಲಂಘನೆ ಆಗಿದೆ ಅಂತ ಕ್ಲಬ್ಗಳ ಲೈಸೆನ್ಸನ್ನು ಸಹಿತ ನಾವು ಕ್ಯಾನ್ಸಲ್ ಮಾಡಲಿಕ್ಕೆ ಬರಿತೀವಿ. ಅದರ ಜೊತೆಗೆ ಬೆಟ್ಟಿಂಗ್ ಬಗ್ಗೆ ಹೇಳಿದರು. ಈಗ ಈ ವರ್ಷದಲ್ಲೇ ನಾವು ಈ I P L start ಆದಾಗಿಂದ ಇಲ್ಲಿವರೆಗೆ ಒಟ್ಟು ಏಳು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಕಳೆದ ನಾಲ್ಕೈದು ವರ್ಷಗಳಲ್ಲಿ ಮಾಡುವಷ್ಟು ಪ್ರಕರಣಗಳನ್ನು ಒಂದೇ ವರ್ಷದಲ್ಲಿ ಬುಕ್ ಮಾಡಿದ್ದೀವಿ. ಆರೋಪಿತರ ಮೇಲೆ ಕ್ರಮ ಜರುಗಿಸಿದ್ದೀವಿ. ಇನ್ನೂ ಸಹಿತ ಅಂಥವ್ರು ಯಾರು ಕಂಡು ಬರ್ತಾರೆ ಅಂಥವ್ರ ಮೇಲೆ ಸಹಿತ ಕ್ರಮವನ್ನು ಜರುಗಿಸ್ತೀವಿ.
ಏನು ಪ್ರಕರಣದಲ್ಲಿ ಬಂಧನ ಏನಾರು ಆಗಿದೆ?
ಬಂಧನನೂ ಆಗಿದೆ.
ಎಷ್ಟು ಜನ?
ಎಷ್ಟು ಜನ ಅಂತೇಳಿ ನಾನು ನಂತರದಲ್ಲಿ ಮಾಹಿತಿ ಕೊಡ್ತೀನಿ. ಆರೋಪಿತರ ಬಂಧನ ಆಗಿದೆ. ಕೆಲವು ಪ್ರಕರಣಗಳಲ್ಲಿ ಯಾರ್ಯಾರು ಅವ್ರ ಜೊತೆ ಇನ್ನೂ ಇನ್ವಾಲ್ವ್ ಆದವ್ರ ಬಗ್ಗೆಯೂ ಸಹಿತ ನಾವು ಅವ್ರು ಯಾರ ಜೊತೆ ಲಿಂಕ್ ಇದ್ದರು ಮತ್ತು ಯಾರ್ಯಾರ ಜೊತೆ ಅವರು ಹಣವನ್ನು ಶೇರ್ ಮಾಡ್ಕೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ತನಿಖೆ ನಡೀತಾ ಇದೆ.
ಸರ್, ಈ ಸ್ಪಾಗಳು ಎಷ್ಟು ಲೈಸೆನ್ಸ್ ಪಡ್ಕೊಂಡಿದ್ದಾರೆ, ಎಷ್ಟು ಜನ ಲೈಸೆನ್ಸ್ ಪಡ್ಕೊಂಡಿದ್ದಾರೆ?
ಇಲ್ಲ, ಅದನ್ನು ಸಹಿತ ನಾವು ಸ್ಥಳೀಯ ಅಧಿಕಾರಿಗಳಿಂದ ಮಾಹಿತಿ ಕೇಳಿದ್ದೀವಿ. ಸ್ಪಾ ಹೆಸರಿನಲ್ಲಿ ಮಸಾಜ್ ಪಾರ್ಲರ್ ಇರ್ಬೋದು ಅಥವಾ ಸ್ಪಾ ಹೆಸರಿನಲ್ಲಿ, ಸಲೂನ್ ಹೆಸರಿನಲ್ಲಿ ಏನಾದರೂ ವೇಶ್ಯಾವಾಟಿಕೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸಹಿತ ಏನೋ ಮೊನ್ನೆ ಒಂದು ಕ್ಲೌಡ್ ನೈನ್ ಅಂತೇಳಿ ಒಂದು ಸಲೂನ್ ಶಾಪ್ನಲ್ಲಿ ಒಂದು ರೇಡ್ ಆಗಿ ಅದರಲ್ಲಿ ನಾಲ್ಕು ಜನ ನಡೆಸ್ತಾ ಇರುವಾಗ ಒಂದು ನಾಲ್ಕು ಜನ ವಿಕ್ಟಿಮ್ಸನ್ನು ಸಹಿತ ನಾವು ರಕ್ಷಣೆ ಮಾಡಿ ಕಳಿಸಿದ್ವಿ ಮತ್ತು ಈಗಾಗಲೇ ಅವರ ಓನರ್ ಮೇಲೆ ಕ್ರಮವನ್ನು ಜರುಗಿಸಿದ್ವಿ. ಅದರದ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿ ಅದು ಕ್ಯಾನ್ಸಲ್ ಲೈಸೆನ್ಸ್ ಕ್ಯಾನ್ಸಲೇಷನ್ಗೆ ಸಹಿತ ನಾವು ಸೂಕ್ತ ಪ್ರಾಧಿಕಾರಕ್ಕೆ ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಸಹಿತ ನಾವು ಮಾಡ್ತೀವಿ.
ಅದೇನು ಲೈಸೆನ್ಸ್ ಇಲ್ದೇನೆ ನಡೆಸ್ತಾ ಇದ್ರು ಸರ್ ಅದು?
ಹೌದು, ಸಲೂನ್ ನಡೆಸಲಿಕ್ಕೆ ಲೈಸೆನ್ಸ್ ಇದೆ, ಆದರೆ ಅದು ಸಲೂನ್ ಹೆಸರಿನಲ್ಲಿ ಈ ಥರ ಚಟುವಟಿಕೆ ನಡೆಸಿದ್ದಾರೆ. ಹೀಗಾಗಿ ಆ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಲಿಕ್ಕೆ ಸಹಿತ ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತಾಯಿದ್ವಿ.
ಅರೆಸ್ಟ್ ಆಗಿರೋ ಸರ್ ಯಾರು?
ಪ್ರತಿಷ್ಠಿತ ಹೋಟ್ಲ್ಗಳೆಲ್ಲ ನಡೀತಾ ಇದೆ ಸರ್, ಪೊಲೀಸ್ನವ್ರ ಆ ಕಡೆ ತಿರುಗು ನೋಡ್ತಾ ಇಲ್ಲ ಅನ್ನೋ ಆರೋಪ ಇದೆ.
ಅಲ್ಲ, ಈ ಸ್ಪಾಗಳಿಗೆ ಪರ್ಮಿಷನ್ ಇದೆಯಾ ಸರ್?
ಇಲ್ಲ, ಸ್ಪಾಗಳಿಗೆ ಇವರು ಪರ್ಮಿಷನ್ ಕೊಡ್ತಾರೆ. ಪುರಸಭೆ ಅಥವಾ ನಗರಸಭೆಯಿಂದ ಸ್ಥಳೀಯ ಪ್ರಾಧಿಕಾರಗಳಿಂದ ಸಿ ಪರ್ಮಿಷನ್ ಕೊಡ್ತಾರೆ. ಪೊಲೀಸ್ ಕಡೆಯಿಂದ ಯಾವುದೋ ಪರ್ಮಿಷನ್ ಇರೋದಿಲ್ಲ.
ಈ ವೇಷವಾಟಿಕೆ
ಯಾವುದಕ್ಕೆ? ಇಲ್ಲ ಇಲ್ಲ, ಕ್ಲಬ್ಗಳಿಗೆ ಪೊಲೀಸ್ ಕಡೆಯಿಂದ ಯಾವುದೋ ಪರ್ಮಿಷನ್ ಇರೋದಿಲ್ಲ. ಕೆಲವೊಂದು ಕ್ಲಬ್ಗಳು ಹಲವಾರು ವರ್ಷಗಳಿಂದ ನಡೀತಾ ಇದ್ದಾವೆ. ಕೆಲವು ಕ್ಲಬ್ಗಳು ಉಚ್ಚ ನ್ಯಾಯಾಲಯದ ಒಂದು ನಿರ್ದೇಶನದಂತೆ ಅವರು ಕಂಡೀಷನ್ ಆಗಿ ಕೊಟ್ಟಿರ್ತಾರೆ. ಅಂಥ ಕ್ಲಬ್ಗಳನ್ನು ಅವರು ನಡೆಸ್ತಾ ಇರ್ತಾರೆ. ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವುದೋ ಪರ್ಮಿಷನ್ ಕೊಡೋದಿಲ್ಲ.
ಅಲ್ಲ, ವೇಷವಾಟಿಕೆಗೆ ಸಂಬಂಧಪಟ್ಟಂಗೆ ಯಾರು?
ಅರೆಸ್ಟ್ ಮಾಡಿದ್ದಾರೆ ಸರ್ ಇದುವರೆಗೂ?
ಅರೆಸ್ಟ್ ಮಾಡಿದ್ದೀವಿ, ಒಬ್ಬರಿಗೆ ಅರೆಸ್ಟ್ ಆಗಿದೆ. ಇನ್ನೂ ಅದರ ಅವ್ರ ಹೆಸರು ನಾನು ಏನು owner owner of this ಯಾರು ನಡೆಸ್ತಾ ಇದ್ರು ಅವರು ಒಬ್ಬರು
ಅಲ್ಲ, owner of the ಸ್ಥಾನ or owner of the building?
ಅಲ್ಲ, ಆ ಬಿಲ್ಡಿಂಗ್ ಬಿಲ್ಡಿಂಗ್ ಓನರ್ ಮೇಲೆ ಏನ್ ಕ್ರಮ ತಗೊಳ್ತೀರಾ ಅಂತ?
ಇದ್ದಾರೆ. ಹಾಂ, ಅವ್ರ ಮೇಲೆ ಕ್ರಮ ಜರುಗಿಸ್ತಾ ಇದ್ದೀವಿ. ಈಗ ಒಂದು ಆ್ಯಕ್ಟ್, I T P ಆ್ಯಕ್ಟ್ನಲ್ಲಿ ಅವ್ರ ಮೇಲೆ ಕ್ರಮ ಜರುಗಿಸಲಿಕ್ಕೆ ಒಂದು ಪ್ರೊವಿಷನ್ ಇದೆ.
ಅಲ್ಲ, ಪದೇ.
ಆ ಒಂದು ಪ್ರೊವಿಷನ್ ಮೇಲೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. ಹಿಂದೆನೂ ಸಹಿತ ಒಂದು ಪ್ರಕರಣ ದಾಖಲಾಗಿತ್ತಂತ ಹೇಳಿದ್ದಾರೆ. ಹೀಗಾಗಿ ಪದೇ ಪದೇ ಈ ಥರ ಒಂದು ಅನಧಿಕೃತ ಚಟುವಟಿಕೆಗಳಿಗೆ ಅವಕಾಶ ನೀಡಿದ್ದಕ್ಕಾಗಿ ಅದನ್ನು ಸಹಿತ ನಾವು ಮಾಡ್ತೇವೆ.
ಈಗ ಒಡನಾಡಿ ಸಂಸ್ಥೆಯವ್ರ
ಇದು ಅದನ್ನು ಸಹಿತ ನಾವು ವೆರಿಫೈ ಮಾಡ್ತೀವಿ. ಏನಾದರೂ ಸ್ಥಳೀಯ ಅಧಿಕಾರಿಗಳೇನಾದರೂ ಅದರಲ್ಲಿ ಭಾಗಿಯಾಗಿದ್ದಾರಾ, ಏನಾದರೂ ಇದೆ ಅಂತಂದರೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. ಇಲ್ಲ, ಅದನ್ನು ಸಹಿತ ಅವ್ರಿಗೆ ಏನು ಮಾಹಿತಿ ಇದೆ ಅದನ್ನು ಸಹಿತ ಮಾಹಿತಿಯನ್ನು ಪಡ್ಕೋತೀವಿ. ಯಾರಾದರೂ ಭಾಗಿಯಾಗಿದ್ದು ಕಂಡು ಬಂದಿದ್ದು ಅವ್ರ ಕಡೆ ಹೆಚ್ಚಿನ ಮಾಹಿತಿ ಇದ್ದರೆ ಅದನ್ನು ಸಹಿತ ಕೊಡಿ ಅಂತೇಳಿ ಕೇಳ್ತೀವಿ.
ಈ ಪ್ರತಿಷ್ಠಿತ ಹೋಟ್ಲುಗಳಲ್ಲಿ ನಡೀತಾ ಇರೋದು ತಮಗೆ ಗೊತ್ತಿಲ್ವಾ ಸರ್ ಈ ಬಗ್ಗೆ?
ಈಗ ಎಲ್ಲ ಇದಕ್ಕೆ ಕರೆದು ಮಾಹಿತಿ ಕೊಡ್ತೀನಿ. ಅದರಲ್ಲಿ ಸಾಕಷ್ಟು ಪ್ರಗತಿ ಆಗಿದೆ. ಇನ್ನೂ ಸ್ವಲ್ಪ ಪ್ರಗತಿ ಆದಮೇಲೆ ತಮಗೆ ಮಾಹಿತಿ ಕೊಡೋಣ ಅಂತಿದ್ದೆ ನಾನು. ಅದು ಮಾಹಿತಿಯನ್ನು ಕೊಡ್ತೀನಿ, ನಾನು ನಂತರದಲ್ಲಿ ಕೊಡ್ತೀನಿ.
ಇದ್ದಾರೆ.
ಇಲ್ಲ, ಅದರಲ್ಲಿ ಆರೋಪಿತರು ಎಷ್ಟು ಜನ? ಮೂರು ಜನ ಅರೆಸ್ಟ್ ಆಯ್ತಲ್ಲ, ನಾಲ್ಕು ಜನ ಅರೆ ಆರೋಪಿ ಅರೆಸ್ಟ್ ಆಗಿದೆ. ಅದರಲ್ಲಿ ಮಾಹಿತಿ ಕೊಟ್ಟಿಲ್ಲ ಅಂತಂದರೆ ಕೊಡೋಕೆ ಹೇಳ್ತೀನಿ ನಾನು.
ಆಮೇಲೆ ಕಾನೂನು ಸುವ್ಯವಸ್ಥೆ ಅನ್ನೋದು ತುಂಬ ಹದಗೆಟ್ಟಿದೆ ಸರ್. ಮೊದಲು ಟೌನ್ ವ್ಯಾಪ್ತಿ.
ಈಗ ನಾವು ಏನು ನಮ್ಮ ಜಿಲ್ಲೆಯಲ್ಲಿ ಒಂಬೈನೂರ ಅರವತ್ತೆಂಟು ರೌಡೀಸ್ ಇದ್ದಾರೆ. ಅದರಲ್ಲಿ ಯಾರು ಆ್ಯಕ್ಟಿವ್ ಆಗಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಮುನ್ನೂರು ಜನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿ ಅದರಲ್ಲಿ ಮೊನ್ನೆ ಒಂದು ಅವ್ರನ್ನೆಲ್ಲರನ್ನೂ ಕರೆದು ಅವರಿಗೆ ಸೂಕ್ತ ಎಚ್ಚರಿಕೆ ನೀಡುವ ಕೆಲಸವನ್ನು ಮಾಡಿದ್ವಿ. ಅದು ಅದರಲ್ಲಿ ಒಂದು ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಆ್ಯಕ್ಟಿವ್ ರೌಡೀಸ್ ಪಾರ್ಟಿಸಿಪೇಟ್ ಮಾಡಿದರು. ನೀವು ಹೇಳಿದಂಗೆ ಪುಡಿ ರೌಡೀಸ್ ಇತ್ತೀಚೆಗೆ ಕೆಲವೊಂದು ಗ ಚಟುವಟಿಕೆಯಲ್ಲಿ ಭಾಗಿಯಾದವರು, ಅವ್ರ ಮೇಲೆ ಪ್ರಕರಣ ಇತ್ತೀಚೆಗೆ ದಾಖಲಾಗಿದ್ದಲ್ಲಿ ಅದಕ್ಕೆ ಒಂದು ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಅವ್ರಿಗೆ ನೋಟಿಸನ್ನು ನೀಡಿ ನಾವು ಗ ರೌಡಿ ಶೀಟನ್ನು ಓಪನ್ ಮಾಡಬೇಕಾಗ್ತದೆ ಈಗ ಹೊಸ ಇದ್ರ ಪ್ರಕಾರ. ಸೊ ರೌಡಿ ಶೀಟ್ ಓಪನ್ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಪುಡಿ ರೌಡಿಗಳಿರ್ಬೋದು ಅಥವಾ ಮೈನರ್ಸ್ ಜಸ್ಟ್ ಏಯ್ಟೀನ್ ಕಂಪ್ಲೀಟ್ ಆದವರು ಅಥವಾ ಜಸ್ಟ್ ಇನ್ನೂ ಮೈನರಾಗಿ ಇರ್ತಾರೆ, ಹದಿನೋ ಹದಿನೇಳು ವರ್ಷ, ಹದಿನಾರುವರೆ ವರ್ಷ ಅಂಥವ್ರು ಸಹಿತ ಇದ್ದಾರೆ. ಅಂಥವ್ರನ್ನು ಸಹಿತ ನಾವು ಸತತವಾಗಿ ಸರ್ವೆಲೆನ್ಸ್ ಮಾಡ್ತಾಯಿದ್ದೀವಿ. ಅವ್ರ ಮೇಲೆ ಸಹಿತ ನಾವು ಮುಂದಿನ ದಿನಗಳಲ್ಲಿ ರೌಡಿ ಶೀಟ್ ಮಾಡಲಿಕ್ಕೆ ಡಾಕ್ಯುಮೆಂಟೇಷನ್ ಎಲ್ಲ ಮಾಡ್ತಾಯಿದ್ವಿ. ಅವ್ರ ಮೇಲೆ ಸಹಿತ ಸತತವಾದ ಒಂದು ನಿಗಾ ಇಡುವ ಬೆಳವಣಿಗೆಯನ್ನು ಮಾಡ್ತೀವಿ ನಾವು. Thank you.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.